1993ನೇ ಆಂಗ್ಲೋ ಮೈಸೂರು ಯುದ್ಧ ನಡೀತದೆ. ಅದರಲ್ಲಿ ಟಿಪ್ಪು ಸುಲ್ತಾನ್ ತಲ್ಲೀನಾಗ್ತಾನೆ. ಆ ಸಮಯವನ್ನು ಉಪಯೋಗಿಸ್ಕೊಂಡು ದೋಂಡಿಯ ಟಿಪ್ಪುವಿನ ಸೈನ್ಯವನ್ನು ತೊರೆದು ಹೋಗಲಿಕ್ಕೆ ನಿಶ್ಚಯಿಸ್ತಾನೆ. ಆ ಯೋಜನೆಯಲ್ಲಿ ಅವನು ಸಫಲನಾಗ್ತಾನೆ. ತನ್ನೊಂದಿಗೆ ಇನ್ನೂ ಕೆಲವು ಸಹಚರರನ್ನು ಸೇರಿಸಿಕೊಂಡು ಈಗಿನ ಗದಗದಲ್ಲಿರುವ ಲಕ್ಷ್ಮೇಶ್ವರದ ದೇಸಾಯಿಯನ್ನು, ಕಂದಾಯ ವಸೂಲಿ ಮಾಡುವ ಹಕ್ಕಿರುವ ಸ್ಥಾನದವರು, ಅಲ್ಲಿ ಸೇರಿಕೊಳ್ತಾರೆ. ದೇಸಾಯಿ ಟಿಪ್ಪುವಿಗೆ ಕಪ್ಪ ಕಾಣಿಕೆ ಕೊಡುವ ಬದಲು ತನಗೇ ಕೊಡಬೇಕು, ತಾನು ಅದಕ್ಕೆ ಸಹಾಯಕ್ಕೆ ಇರೋದಾಗಿ ಒಪ್ಪಿಸ್ತಾರೆ. ಬ್ರಿಟಿಷರಂಗೆ ಯುದ್ಧದಲ್ಲಿ 1792ರಲ್ಲಿ ಟಿಪ್ಪುಗೆ ಸೋಲಾಯಿತು. ಆಂಗ್ಲರ ಬಳಿ ತನ್ನ ಇಬ್ಬರು ಮಕ್ಕಳನ್ನು ಒತ್ತೆಯಾಳಾಗಿಡ್ತಾನೆ. ಯಾರು? ಟಿಪ್ಪು ಸುಲ್ತಾನ್. ಆವಾಗ ಅಂಥ ಪರಿಸ್ಥಿತಿನಲ್ಲಿ ಏನಾಗುತ್ತಂದರೆ, ದೋಂಡಿಯ ಟಿಪ್ಪುವಿನ ಸದ್ಯದ ದೌರ್ಬಲ್ಯದ ಲಾಭ ಪಡೆದು ಮೈಸೂರು ಮರಾಠರ ಗಡಿ ಭಾಗದಲ್ಲಿ ಒಂದೊಂದಾಗಿ ಪ್ರದೇಶಗಳನ್ನು ಗೆಲ್ಲುತ್ತಾ ಹೋಗ್ತಾರೆ. ಧಾರವಾಡ ಸೀಮೆಯ ಪ್ರದೇಶದಲ್ಲಿ ಕಪ್ಪ ಕಾಣಿಕೆ ಪಡೆಯುತ್ತಾ ಹೋಗ್ತಾರೆ. 1793 ಜನವರಿಯಲ್ಲಿ ಹಾವೇರಿ ಮತ್ತು ಸವಣೂರನ್ನು ಗೆಲ್ತಾರೆ. ತನ್ನ ರಾಜ್ಯವನ್ನು ವಿಸ್ತರಿಸಿ ಶ್ರೀರಂಗಪಟ್ಟಣದ ಒಪ್ಪಂದದ ಪ್ರಕಾರ ಟಿಪ್ಪು ಮರಾಠರಿಗೆ ಬಿಟ್ಟುಕೊಟ್ಟ ಊರುಗಳನ್ನು ಗೆಲ್ತಾ ಹೋಗ್ತಾರೆ. ಇದರ ಪ್ರಭಾವ ಶಿವಮೊಗ್ಗ, ಬಿದನೂರು, ಶಿಕಾರಿಪುರ ಮುಂತಾದ ಪ್ರದೇಶಗಳ ಮೇಲಾಗುತ್ತೆ. ದೋಂಡಿಯ ವಾಗ್ ಬೆಳೆಯುತ್ತಿರೋ ಪ್ರಭಾವದಿಂದ ಮರಾಠರು ಚಿಂತಾಕ್ರಾಂತರಾಗ್ತಾರೆ. ಅವನ ಪ್ರಭಾವವನ್ನು ಮೊಳಕೆಯಲ್ಲೇ ಚಿವುಟಿ ಮತ್ತು ಅವನನ್ನು ಮರಾಠ ಸೀಮೆಯಿಂದ ಹೊರದೂಡಬೇಕು ಅಂತ ಮರಾಠರ ದಂಡನಾಯಕ ಪರಶುರಾಮ್ ಬಾವು 1794ರಲ್ಲಿ ಮರಾಠ ಸೈನ್ಯವನ್ನು ದೋಂಡೋಪಂತ್ ಗೋಖಲೆ ನೇತೃತ್ವದಲ್ಲಿ ಕಳಿಸ್ತಾರೆ. ದೋಂಡೋಪಂತ್ ಗೋಖಲೆ ತನ್ನ ಸೈನ್ಯದೊಂದಿಗೆ ಸವಣೂರಿನ ಕೋಟೆಗೆ ಮುತ್ತಿಗೆ ಹಾಕ್ತಾರೆ. ದೋಂಡಿಯಾ ಅವರೊಡನೆ ಸ್ನೇಹ ಬಯಸ್ತಾರೆ. ಆದರೆ ಮರಾಠ ಸೈನ್ಯದ ದೋಂಡೋಪಂತ್ ಅದನ್ನು ಒಪ್ಪೋದಿಲ್ಲ. ಹಲವು ದಿನಗಳ ಕದನದ ನಂತರ ದೋಂಡಿಯಾ ಅಲ್ಲಿಂದ ಪಲಾಯನ ಮಾಡಬೇಕಾಗತ್ತೆ. ದೋಂಡಿಯಾ ಆಗ ಎಂದಾದರೂ ಒಂದು ದಿನ ದೋಂಡಿಯಾ ಪಂತ್ ಗೋಖಲೆಯನ್ನು ಕೊಂದು ಅವನ ರಕ್ತದಲ್ಲೇ ತನ್ನ ಮೀಸೆಯನ್ನು ತೋಯಿಸಿಕೊಳ್ತೇನೆ ಅಂತ ಒಂದು ಶಪಥ ಮಾಡ್ತಾನೆ. ಯಾಕಂದರೆ ದೋಂಡಿಯಾ ವಾಗನ ಮೀಸೆ ಬಾರ್ ಮೀಸೆ. ದೋಂಡಿಯಾ ವಾಗ್ ಅಲ್ಲಿಂದ ಸೀದಾ ಟಿಪ್ಪುವಿನ ಸಹಾಯ ಕೇಳಲಿಕ್ಕೆ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾರೆ. ಟಿಪ್ಪುವಿನ ಸಹಾಯ ಪಡೆಯಲು ಪ್ರಯತ್ನಿಸ್ತಾರೆ. ಆದರೆ ಇದು ಕೈಗೂಡದೆ ಟಿಪ್ಪುವಿನ ಸೈನ್ಯವನ್ನು ಮತ್ತೆ ಸೇರುವ ಪ್ರಸ್ತಾಪ ನಿಲ್ಲುತ್ತದೆ. ಟಿಪ್ಪು ಅವರಿಗೆ ಏನು ಹೇಳ್ತಾರೆ ಅಂತ ಹೇಳಿದರೆ, ನೀನು ಇಸ್ಲಾಮಿಗೆ ಮತಾಂತರ ಹೊಂದಿದರೆ ಮಾತ್ರ ನಿನಗೆ ನಾನು ಸಹಾಯ ಮಾಡ್ತೀನಿ ಅಂತಾರೆ. ಆದರೆ ಸ್ವಲ್ಪ ಸಮಯದಲ್ಲಿ ಟಿಪ್ಪುವಿನ ಜೊತೆಗೆ ದೋಂಡಿಯಾವಾಗ್ ವೈಮನಸ್ಸಿನ ಕಾರಣ ಟಿಪ್ಪು ಸುಲ್ತಾನ್ ದೋಂಡಿಯಾವಾಗನನ್ನು ಬಂಧಿಸಿ ಅವರನ್ನು ಬಂದಿಖಾನೆಗೆ ಹಾಕ್ತಾರೆ. ಇದಕ್ಕೆ ಮೀರ್ ಸಾದಿಕ್ರೇ ಕಾರಣ ಅಂತ ಒಂದು ಕತೆ ಕೂಡ ಇದೆ, ಇತಿಹಾಸ ಇದೆ. ಅವರು ಸೆರೆಮನೆಯಲ್ಲಿ ಸುಮಾರು 5 ವರ್ಷಗಳ ಕಾಲ ಅಲ್ಲಿ ಉಳಿತಾರೆ, ಸೆರೆಮನೆಯಲ್ಲಿ ಇರ್ತಾರೆ, ಬಂಧಿತರಾಗಿರ್ತಾರೆ. ಬ್ರಿಟಿಷರ ವಿರುದ್ಧ 1799ರಲ್ಲಿ ನಾಲ್ಕನೇ ಆಂಗ್ಲ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಸೋಲ್ತಾರೆ.
ಆವತ್ತು ಟಿಪ್ಪು ಬ್ರಿಟಿಷರ ವಿರುದ್ಧ ಸೋಲೋದ್ರ ಜೊತೆಗೆ ಆ ಯುದ್ಧದಲ್ಲಿ ಟಿಪ್ಪುವಿನ ಸಾವಾಗುತ್ತೆ. ಜೊತೆಗೆ ಅವ್ರ ಸೈನ್ಯ ಛಿದ್ರ ಛಿದ್ರ ಆಗುತ್ತೆ. ದೋಂಡ್ಯಾವಾಗ ಅಲ್ಲಿವರೆಗೂ ಶ್ರೀರಂಗಪಟ್ಟಣದಲ್ಲಿ 5 ವರ್ಷ ಬಂಧನದಲ್ಲಿದ್ದರೂ ತಪ್ಪಿಸಿಕೊಳ್ಳಲು ಸಮಯ ಕಾಯ್ತಾ ಇರ್ತಾರೆ. ತನ್ನ ಮತ್ತು ತನ್ನ ಸಹಚರರ ಮನಸ್ಥಿತಿಯನ್ನು ಯಾವಾಗಲೂ ಮೇಲ್ಮಟ್ಟದಲ್ಲಿ ಇರೋ ಹಾಗೆ ಅವರನ್ನು ನೋಡ್ಕೊಂಡಿರ್ತಾರೆ. ಟಿಪ್ಪುವಿನ ಸಾವಿನಿಂದ ಸಿಕ್ಕ ಅವಕಾಶ ಉಪಯೋಗಿಸಿ ಹಲವು ಸಹಚರರೊಡನೆ ಅವರು ಅಲ್ಲಿಂದ ತಪ್ಪಿಸ್ಕೊಳ್ತಾರೆ. ಆ ಸಮಯದಲ್ಲಿ ಟಿಪ್ಪುವಿನ ಹಲವು ಸೈನಿಕರು ತಪ್ಪಿಸಿಕೊಳ್ಳುತ್ತಿದ್ದುದು ಇವರಿಗೆಲ್ಲರಿಗೂ ಒಳ್ಳೆಯದಾಗತ್ತೆ. ಚನ್ನಗಿರಿಗೆ ಹಿಂದಿರುಗ್ತಾರೆ, ಶಿಕಾರಿಪುರಕ್ಕೆ ಬರ್ತಾರೆ. ಅಲ್ಲಿ ಸೈನ್ಯವನ್ನು ಒಟ್ಟುಗೂಡಿಸ್ತಾರೆ. ಆ ಎಲ್ಲರನ್ನು ಹುರಿದುಂಬಿಸಿ ಒಂದೊಂದಾಗಿ ಕೋಟೆಗಳನ್ನು ಗೆಲ್ಲಕ್ಕೆ ಪ್ರಾರಂಭಿಸ್ತಾರೆ. ಶಿವಮೊಗ್ಗ, ಬಿದನೂರು, ಶಿಕಾರಿಪುರ, ತರೀಕೆರೆ, ಚಿತ್ರದುರ್ಗ, ಹರಪನಹಳ್ಳಿ, ರಾಣಿಬೆನ್ನೂರು, ಸವಣೂರು ಮುಂತಾದ ಕೋಟೆಗಳನ್ನೆಲ್ಲ ಅವರು ವಶ ಮಾಡ್ಕೊತಾರೆ. ಬ್ರಿಟಿಷರು ಇವರನ್ನು ಮಟ್ಟ ಹಾಕಲಿಕ್ಕೆ ಶಿಕಾರಿಪುರ ಕೋಟೆಗೆ ಮುತ್ತಿಗೆ ಹಾಕಿಸ್ತಾರೆ. ಅಲ್ಲಿಂದ ತಪ್ಪಿಸಿಕೊಂಡ ದೋಂಡಿಯಾವಾಗರನ್ನು ಸ್ಟೀವನ್ಸನ್ ಮತ್ತು ಡಾಲ್ರಿಂಪಲ್ ಅಂತ ಬ್ರಿಟಿಷ್ ಸೈನ್ಯಾಧಿಕಾರಿಗಳು ಹಿಂಬಾಲಿಸಿ ಹಿಡಿಯೋಕೆ ಹೋಗಿದಾಗ ದೋಂಡಿಯಾವಾಗು ನದಿಗೆ ಹಾರಿ ತಪ್ಪಿಸ್ಕೊಳ್ತಾರೆ. ನಂತರ ಶಿಕಾರಿಪುರದ ಕಾಡಿನಲ್ಲಿ ತಪ್ಪಿಸ್ಕೊಳ್ತಾರೆ. ಅಲ್ಲಿಯ ಬಂಜಾರರ ಸಮುದಾಯ ಜನ ದೋಂಡ್ಯಾವಾಗರನ್ನು ಶುಶ್ರೂಷೆ ಮಾಡ್ತಾರೆ. ಆವಾಗ ದೋಂಡ್ಯಾವಾಗಿಗೆ ಅನಿಸುತ್ತೆ, ನನ್ನನ್ನು ಉಳಿಸಿದ್ದು ಶಿಕಾರಿಪುರದ ಆರಾಧ್ಯ ದೈವ ಹುಚ್ಚರಾಯ ಸ್ವಾಮಿ ಅಂತ. ಹಾಗಾಗಿ ಅವರು ಶಿಕಾರಿಪುರದ ಹುಚ್ಚರಾಯ ಸ್ವಾಮಿ ದೇವರ ದರ್ಶನವನ್ನು ಪಡೆದು ತನ್ನ ಕತ್ತಿಯನ್ನು ಸ್ವಾಮಿಗೆ 62ರಲ್ಲಿ.